ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇಂದು ನಾವು ಮಿಥುನ ರಾಶಿಯವರ ಬಗ್ಗೆ ಒಂದು ವಿಶೇಷವಾದ ವಿಚಾರವನ್ನ ತಿಳಿಯಲಿದ್ದೇವೆ. ಹೌದು, ಇದು ಮಕರ ಸಂಕ್ರಾಂತಿಯ ನಂತರ ಅವರ ಜೀವನದಲ್ಲಿ ಬರಬಹುದಾದ ಒಂದು ದೊಡ್ಡ ದೈವಿಕ ತಿರುವಿನ ಭವಿಷ್ಯವಾಣಿ ಅಂತಾನೇ ಹೇಳಬಹುದು. ಬಹುಶಃ ಇದು ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದೇನೋ. ಸರಿ, ಹಾಗಿದ್ರೆ ಮೊದಲು ಸದ್ಯ ಮಿಥುನ ರಾಶಿಯವರ ಮನಸ್ಥಿತಿ ಹೇಗಿರ್ಬೋದು ಅನ್ನೋದನ್ನ ಒಮ್ಮೆ ನೋಡೋಣ. ಯಾಕಂದ್ರೆ ಇತ್ತೀಚೆಗೆ ಒಂದು ರೀತಿಯ ಗೊಂದಲ ಅವರನ್ನ ಕಾಡ್ತಿರ್ಬೋದು. ನೋಡಿ, ಮಿಥುನ ರಾಶಿಯವರು ಅಂದ್ರೇನೆ ಬುದ್ಧಿವಂತರು, ತುಂಬನೇ ಚುರುಕು. ಆದರೆ ಇತ್ತೀಚೆಗೆ ಅವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಪದೇ ಪದೇ ಮೂಡ್ತಿರ್ಬೋದು. ನನ್ನಲ್ಲಿ ಇಷ್ಟೆಲ್ಲ ಸಾಮರ್ಥ್ಯ ಇದ್ರೂ ಯಾಕೆ ಈ ಆಂತರಿಕ ಗೊಂದಲ ಕಾಡ್ತಿದೆ ಅಂತ. ಹೌದು, ನಾನು ಎಲ್ಲದರ ಬಗ್ಗೆ ಯೋಚನೆ ಮಾಡ್ತೀನಿ, ಆದರೆ ನನ್ನ ಜೀವನ ಯಾಕೆ ಒಂದಡಿ ಮುಂದಕ್ಕೆ ಹೋಗ್ತಿಲ್ಲ ಅನ್ನೋ ಭಾವನೆ ಸದಾ ತಲೆಯಲ್ಲಿ ಏನಾದ್ರೂ ಒಂದು ಓಡ್ತಾನೆ ಇರುತ್ತೆ. ಆದರೆ ಜೀವನ ಮಾತ್ರ ನಿಂತ ನೀರಾದ ಹಾಗೆ ಭಾಸವಾಗೋದು. ಈ ಅನುಭವ ಮಿಥುನ ರಾಶಿಯವರಿಗೆ ಇತ್ತೀಚೆಗೆ ಹೆಚ್ಚಾಗಿರಬಹುದು. ಈ ಸ್ಥಿತಿಯನ್ನ ಒಂದು ರೀತಿ ಮೌನ ಹೋರಾಟ ಅಂತಾನೆ ಕರಿಬೋದು. ಅತಿಯಾಗಿ ಯೋಚನೆ ಮಾಡಿ ಮಾಡಿ ದಣಿದು ಹೋಗೋದು, ಒಳ್ಳೆಯ ಉದ್ದೇಶದಿಂದ ಏನೋ ಹೇಳಿದ್ರೂ ಜನ ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು, ವೃತ್ತಿ ಜೀವನದಲ್ಲಿ ಮುಂದೆ ಏನು ಮಾಡಬೇಕು, ಯಾವ ದಾರಿ ಹಿಡಿಬೇಕು ಅನ್ನೋ ಸ್ಪಷ್ಟತೆ ಇಲ್ಲದೆ ಇರೋದು. ಇದೆಲ್ಲದರ ಜೊತೆಗೆ ಆರ್ಥಿಕ ಚಿಂತೆ ಬೇರೆ, ಹಣಕಾಸಿನ ಸ್ಥಿತಿಯಲ್ಲಿ ಒಂದು ಸ್ಥಿರತೆ ಕಾಣದೇ ಇರೋದು. ಇಷ್ಟೆಲ್ಲ ಕುಟುಂಬದ ಕೆಲಸದ ಒತ್ತಡವನ್ನ ಯಾರಿಗೂ ಹೇಳ್ಕೊಳ್ಳಲಾಗದೆ ಸುಮ್ಮನೆ ಮನಸ್ಸಲ್ಲೇ ಇಟ್ಕೊಂಡು ಅನುಭವಿಸೋದು. ಒಂಥರ ಆತ್ಮವೇ ದಣಿದು ಹೋಗಿದೆಯಪ್ಪ ಅನ್ನೋ ಭಾವನೆ. ಆದ್ರೆ ಈ ಎಲ್ಲ ಗೊಂದಲ, ಈ ಮೌನ ಹೋರಾಟಕ್ಕೆ ಈಗ ಒಂದು ಅಂತ್ಯ ಸಿಗುವ ಸಮಯ ಬಂದಿದೆ. ಅದಕ್ಕೆ ಕಾರಣ ಸಂಕ್ರಾಂತಿ ತರುತ್ತಿರುವ ಒಂದು ದೊಡ್ಡ ಬ್ರಹ್ಮಾಂಡೀಯ ಬದಲಾವಣೆ. ಅದೇನು ಅಂತ ಈಗ ನೋಡೋಣ. ಮಕರ ಸಂಕ್ರಾಂತಿ ಅಂದ್ರೆ ಉತ್ತರಾಯಣ ಪುಣ್ಯಕಾಲದ ಆರಂಭ. ಅಂದ್ರೆ ಸೂರ್ಯ ತನ್ನ ದಿಕ್ಕನ್ನ ಬದಲಿಸಿ ಉತ್ತರಕ್ಕೆ ಚಲಿಸಲು ಶುರು ಮಾಡ್ತಾನೆ. ಶಾಸ್ತ್ರಗಳ ಪ್ರಕಾರ ಇದನ್ನ ದೇವತೆಗಳ ಮಾರ್ಗ ಅಂತಾರೆ. ಇದು ಕೇವಲ ಒಂದು ಖಗೋಳ ವಿದ್ಯಮಾನ ಅಲ್ಲ, ಇದೊಂದು ದೈವಿಕ ಶಕ್ತಿ ಜಾಗೃತಗೊಳ್ಳುವ ಸಮಯ. ಕತ್ತಲಿನಿಂದ ಬೆಳಕಿನ ಕಡೆಗೆ ಸಾಗುವ ಒಂದು ಅದ್ಭುತವಾದ ಸಮಯ. ಹಾಗಾಗಿ ಇದನ್ನ ಒಂದು ಕಾರ್ಮಿಕ ತಿರುವು ಅಂತ ಹೇಳಬಹುದು. ಸಂಕ್ರಾಂತಿಗಿಂತ ಮೊದಲು ಇದ್ದ ಅಸ್ಪಷ್ಟತೆ, ಗೊಂದಲಗಳೆಲ್ಲ ಈಗ ದೂರವಾಗಿ ಒಂದು ಸ್ಪಷ್ಟತೆ ಮೂಡುತ್ತೆ. ಇದುವರೆಗೂ ಕಟ್ಟಿಹಾಕಿದಂತಿದ್ದ ಹಳೆಯ ಬಂಧನಗಳಿಂದ ಮುಕ್ತಿ ಸಿಕ್ಕು ಹೊಸ ದಾರಿಗಳು ತೆರೆದುಕೊಳ್ತವೆ. ತಡೆ ಹಿಡಿದಿದ್ದ ಶಕ್ತಿಗಳೆಲ್ಲ ಮತ್ತೆ ಜಾಗೃತಗೊಂಡು ಸಾಮರ್ಥ್ಯ ಹೆಚ್ಚಾಗುತ್ತೆ. ಸರಿ, ಇದೆಲ್ಲ ಮಿಥುನ ರಾಶಿಯವರಿಗೆ ಯಾಕೆ ಇಷ್ಟೊಂದು ಮುಖ್ಯ? ಯಾಕಂದ್ರೆ ಮಿಥುನ ರಾಶಿಯ ಅಧಿಪತಿ ಬುಧ. ಬುಧ ಅಂದ್ರೆ ಬುದ್ಧಿ, ಮಾತು, ಸಂವಹನದ ಕಾರಕ. ಇಷ್ಟು ದಿನ ಒಂದು ರೀತಿ ಬ್ಲಾಕ್ ಆಗಿದ್ದ ಆ ಬುಧನ ಶಕ್ತಿ ಈ ಸಂಕ್ರಾಂತಿಯ ನಂತರ ಸಂಪೂರ್ಣವಾಗಿ ಅಡೆತಡೆಗಳಿಂದ ಮುಕ್ತನಾಗ್ತಿದ್ದಾನೆ. ಇದರರ್ಥ ಅವರ ಮೂಲ ಶಕ್ತಿಯೇ ಈಗ ಜಾಗೃತವಾಗ್ತಿದೆ. ಸೊ ಈ ಬದಲಾವಣೆಯಿಂದಾಗಿ ಜೀವನದ ಪ್ರಮುಖ ಕ್ಷೇತ್ರಗಳಲ್ಲಿ ಏನೆಲ್ಲ ಒಳ್ಳೇದಾಗ್ಲಿದೆ? ಬನ್ನಿ ಒಂದೊಂದಾಗಿ ಮಾಡೋಣ. ಇದೊಂದು ರೀತಿ ಹೊಸ ಅಧ್ಯಾಯದ ಆರಂಭ. ಮೊದಲಿಗೆ ವೃತ್ತಿಜೀವನ.
ಇಷ್ಟು ದಿನ ಇದ್ದ ಗೊಂದಲಗಳೆಲ್ಲ ಮಂಜಿನಂತೆ ಕರಗಿ ಒಂದು ಸ್ಪಷ್ಟವಾದ ದಾರಿ ಕಾಣಿಸುತ್ತೆ. ಹೊಸ ಹೊಸ ಅವಕಾಶಗಳು ಹುಡುಕೊಂಡು ಬರ್ತವೆ. ಅಷ್ಟೇ ಅಲ್ಲ, ಅವರ ಮಾತುಗಳಿಗೆ, ಅವರ ಆಲೋಚನೆಗಳಿಗೆ ಈಗ ಒಂದು ವಿಶೇಷವಾದ ಮೌಲ್ಯ ಸಿಗುತ್ತೆ. ಅವರ ಪ್ರತಿಭೆಗೆ ತಕ್ಕ ಮನ್ನಣೆ ಸಿಗುವ ಸಮಯ ಇದು. ಇನ್ನು ಹಣಕಾಸಿನ ವಿಚಾರ. ದುಡ್ಡು ಕೈಗೆ ಬರ್ತಿದೆ, ಆದರೆ ಅದು ಎಲ್ಲಿಗೆ ಹೋಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ ಅನ್ನೋ ಸಮಸ್ಯೆ ಇತ್ತಲ್ವಾ? ಆ ಪರಿಸ್ಥಿತಿ ಈಗ ಬದಲಾಗುತ್ತೆ. ಹಣಕಾಸಿನಲ್ಲಿ ಒಂದು ಸ್ಥಿರತೆ ಬರುತ್ತೆ. ಅದರಲ್ಲೂ ತಮ್ಮ ಬುದ್ಧಿವಂತಿಕೆಯಿಂದ ಮಾಡುವ ಕೆಲಸಗಳಲ್ಲಿ ಉತ್ತಮ ಲಾಭ ಕಾಣುವ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಸಂಬಂಧಗಳ ವಿಚಾರಕ್ಕೆ ಬಂದ್ರೆ ಇಲ್ಲಿಯೂ ಒಂದು ರೀತಿಯ ಸಾಮರಸ್ಯ ಮರುಸ್ಥಾಪನೆಯಾಗಲಿದೆ. ತಪ್ಪು ತಿಳುವಳಿಕೆಗಳೆಲ್ಲ ದೂರವಾಗಿ ಸಂವಹನ ಸುಧಾರಿಸುತ್ತೆ. ಇದರಿಂದ ಮನಸ್ಸಿನ ಮೇಲಿದ್ದ ಭಾರ ಕಡಿಮೆಯಾಗಿ ಒಂದು ಆಂತರಿಕ ಶಾಂತಿ ಸಿಗುತ್ತೆ. ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಬರುವಂತಹ ವಾತಾವರಣ ನಿರ್ಮಾಣವಾಗುತ್ತೆ. ಇದೆಲ್ಲದರ ಪರಿಣಾಮವಾಗಿ ಆರೋಗ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಮನಸ್ಸು ಮತ್ತು ದೇಹದ ನಡುವಿನ ಸಮತೋಲನದ ಬಗ್ಗೆ ಒಂದು ಹೊಸ ಅರಿವು ಮೂಡುತ್ತೆ. ಎಂಥದ್ದೇ ಗೊಂದಲದ ಪರಿಸ್ಥಿತಿ ಬಂದರೂ ಸ್ಥಿರವಾಗಿ ನಿಲ್ಲುವಂತಹ ಆಂತರಿಕ ಶಕ್ತಿ ಮತ್ತೆ ಜಾಗೃತಗೊಳ್ಳುತ್ತೆ. ಸರಿ, ಇಷ್ಟೆಲ್ಲ ಸಕಾರಾತ್ಮಕ ಬದಲಾವಣೆಗಳು ಬರ್ತಿವೆ ಅಂದಮೇಲೆ ಈ ಹೊಸ ಹಾದಿಯಲ್ಲಿ ಸಾಗಲು ಬೇಕಾದ ಒಂದಷ್ಟು ಜ್ಞಾನ, ಅಂದರೆ ಕೆಲವು ಎಚ್ಚರಿಕೆಯ ಮಾತುಗಳನ್ನು ಸಹ ಗಮನದಲ್ಲಿಟ್ಕೊಳ್ಳೋದು ಬಹಳ ಮುಖ್ಯ. ಹೌದು, ನೆನ್ಪಿಡಬೇಕಾದ ಮೂರು ಪ್ರಮುಖ ಎಚ್ಚರಿಕೆಗಳಿವೆ. ಒಂದು, ಸಿಕ್ಕ ಪ್ರತಿಯೊಂದು ಅವಕಾಶದ ಹಿಂದೆ ಓಡಬೇಡಿ. ಯಾವ ದಾರಿ ಮನಸ್ಸಿಗೆ ಶಾಂತಿ ಕೊಡುತ್ತೋ ಅದನ್ನ ಬುದ್ಧಿವಂತಿಕೆಯಿಂದ ಆರಿಸ್ಕೊಳ್ಳಿ. ಎರಡು, ನಿಮ್ಮ ಮಾತು. ಮಾತು ನಿಮ್ಮ ದೊಡ್ಡ ಶಕ್ತಿ, ಆದರೆ ಅದನ್ನ ಆಲೋಚನೆ ಮಾಡಿ ಬಳಸಬೇಕು. ಇಲ್ಲದಿದ್ದರೆ ಅದೇ ಸಮಸ್ಯೆ ತರ್ಬೋದು. ಮೂರನೇದು, ಜಾಗೃತರಾಗಿರಿ. ಹೊಸದಾರಿ ಪರಿಚಯವಾಗುವರನ್ನ ಅತಿಯಾಗಿ ನಂಬಬೇಡಿ. ನಿಮ್ಮ ಬುದ್ಧಿವಂತಿಕೆ ದುರುಪಯೋಗ ಆಗದಂತೆ ನೋಡ್ಕೊಳ್ಳಿ. ಈ ಸಕಾರಾತ್ಮಕ ಶಕ್ತಿಯನ್ನ ಇನ್ನಷ್ಟು ಹೆಚ್ಚಿಸಿಕೊಳ್ಳಲು, ಈ ದೈವಿಕ ಬದಲಾವಣೆಯ ಜೊತೆ ಒಂದಾಗಲು ಒಂದು ಸರಳವಾದ ಆದರೆ ತುಂಬಾನೇ ಶಕ್ತಿಯುತವಾದ ಪರಿಹಾರವಿದೆ. ಇದು ಸ್ಪಷ್ಟತೆಗಾಗಿ ಮಾಡುವ ಒಂದು ಏಳು ದಿನಗಳ ಆಚರಣೆ. ಇದನ್ನ ಮಕರ ಸಂಕ್ರಾಂತಿಯ ನಂತರದ ಏಳು ದಿನಗಳ ಕಾಲ ಮಾಡಬೇಕು. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಸೂರ್ಯದೇವನಿಗೆ ನೀರನ್ನ ಅರ್ಪಿಸಬೇಕು. ಆ ನೀರಿಗೆ ತುಳಸಿ ಅಥವಾ ಸ್ವಲ್ಪ ಅಕ್ಕಿ ಹಾಕಿದ್ರೆ ಇನ್ನೂ ಉತ್ತಮ. ನೀರು ಕೊಡುವಾಗ ಮನಸ್ಸಿನಲ್ಲಿ ಸ್ಪಷ್ಟತೆ ನೀಡು, ಜೀವನದಲ್ಲಿ ಸರಿಯಾದ ದಾರಿ ತೋರಿಸುವಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಂಜೆ ಹೊತ್ತು ಮನೆಯಲ್ಲಿ ಒಂದೇ ಒಂದು ದೀಪವನ್ನು ಹಚ್ಚಿ. ಇನ್ನು ಸಾಧ್ಯವಾದರೆ ಪುಸ್ತಕ ಅಥವಾ ಆಹಾರದಂತಹ ಜ್ಞಾನಕ್ಕೆ ಸಂಬಂಧಿಸಿದ ವಸ್ತುಗಳನ್ನ ದಾನ ಮಾಡಿದ್ರೆ ಬಹಳ ಒಳ್ಳೆಯದು. ಕೊನೆಯದಾಗಿ ಒಂದು ಶುಭ ಹಾರೈಕೆ. ಮನಸ್ಸಿನಲ್ಲಿ ಸ್ಪಷ್ಟತೆ ಹೆಚ್ಚಾಗಲಿ, ಜೀವನದಲ್ಲಿ ಶಾಂತಿ ನೆಲೆಸಲಿ, ಆಲೋಚನೆಗಳೇ ದಾರಿದೀಪವಾಗಲಿ. ಯಾರೂ ಒಂಟಿಯಲ್ಲ, ದೈವಿಕ ಶಕ್ತಿ ಕೈಹಿಡಿದು ನಡೆಸುತ್ತಿದೆ. ಇದು ಕೇವಲ ಮಾತುಗಳಲ್ಲ, ಇದೊಂದು ಭರವಸೆ ಮತ್ತು ದೈವಿಕ ಬೆಂಬಲದ ಸಂದೇಶ. ನೋಡಿದ್ರಲ್ಲ, ಈ ದೈವಿಕ ಬದಲಾವಣೆ ಒಂದು ಹೊಸ ದಾರಿಯನ್ನ ತೆರೆದಿಡ್ತಿದೆ. ಈ ಭವಿಷ್ಯವಾಣಿ ಅದಕ್ಕೆ ದಾರಿದೀಪವಾಗಬಹುದು. ಆದ್ರೆ ಆ ದಾರಿಯಲ್ಲಿ ಹೇಗೆ ನಡಿಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಬಿಟ್ಟ ವಿಚಾರ.